ಹೀರೇಕಾಯಿ ಬಳಸಿ ಒಂದು ಡಿಫ್ರೆಂಟ್ ಆಗಿರುವಂತಹ ಹೊಸ ರೆಸಿಪಿ ತೋರಿಸ್ತಿದ್ದೀನಿ. ಈ ರೀತಿ ನೀವು ಖಂಡಿತ ಒಂದ್ಸಲ್ತನೂ ಮಾಡು ಇರಲ್ಲ ಮತ್ತು ತಿಂದು ಇರಲ್ಲ, ತುಂಬ ರುಚಿಯಾಗಿ ಬರುತ್ತೆ ಈ ರೆಸಿಪಿ. ಮತ್ತು ಈ ರೆಸಿಪಿನ ನೀವು ಝಟ್ಪಟ್ನಲ್ಲಿ ತಯಾರು ಮಾಡ್ಕೋಬೋದು. ನಾನಿಲ್ಲಿ ಮೊದಲಿಗೆ ಒಂದು ಮೂರು ಹೀರೇಕಾಯಿ ತೊಗೊಂಡಿದ್ದೀನಿ. ಎಳಕಾಯಿದಂಥದ್ದಿದೆ ಮತ್ತು ಫ್ರೆಶ್ ಆಗಿರುವಂತಹ ಹೀರೇಕಾಯಿ ತೊಗೊಂಡಿದ್ದೀನಿ. ಇವಾಗ ಈ ರೀತಿ ನಾನು ಸಿಪ್ಪೆ ಸುಲ್ಕೊಂಡು ತೊಗೊತಿದ್ದೀನಿ ಮೇಲಿಂದ ಎಲ್ಲನೂ. ಅಥವಾ ಇದು ದೀಡ್ ಪಾವ್ ಆಗುವಷ್ಟು ಹೀರೇಕಾಯಿ ಇದೆ, ಅಂದರೆ ಟೋಟಲಿ ಒಂದು ಅರ್ಧ ಕೆ ಜಿ ಕಮ್ಮಿ ಇದೆ ಇದು ಹೀರೇಕಾಯಿಗೆ. ನೋಡಿ, ಈ ರೀತಿ ನಾನು ಸಿಪ್ಪೆ ಸುಲ್ಕೊಂಡು ತೊಗೊತಿದ್ದೀನಿ. ಈ ಸಿಪ್ಪೆಯನ್ನು ಬಿಸಾಬೇಕಂತೇನಿಲ್ಲ, ಇದರಿಂದ ಕೂಡ ನಾವು ಚಟ್ನಿ ಮಾಡ್ಕೋಬೋದು. ಈ ಸಿಪ್ಪೆಯಲ್ಲಿ ತುಂಬ ರುಚಿಯಾಗಿ ಬರುತ್ತೆ ಚಟ್ನಿ ಕೂಡ. ನಾನಿಲ್ಲಿ ಫ್ರೆಶ್ ಆಗಿರುವಂತಹ ಹೀರೇಕಾಯಿ ತೊಗೊಂಡಿದ್ದೀನಿ ಮತ್ತು ಎಳಿ ಆಗಿರುವಂತಹ ಹೀರೇಕಾಯಿ ಇದೆ ಇದು. ಓಕೆ ನೋಡಿ, ಮೂರು ಹೀರೇಕಾಯಿ ನಾನು ಇದೇ ರೀತಿ ಸಿಪ್ಪೆ ಸುಲ್ಕೊಂಡು ತೊಗೊತಿದ್ದೀನಿ. ಮೊದಲೇ ಹೇಳಿದಾಗೆ ಈ ಸಿಪ್ಪೆಯಲ್ಲಿ ತುಂಬ ಪ್ರೋಟೀನ್ ಅಂಶ ಇರುತ್ತೆ, ನೀವು ಇದರಲ್ಲಿ ಚಟ್ನಿ ಕೂಡ ಮಾಡ್ಕೋಬೋದು. ನೋಡಿ, ನಾನು ಹೀರೇಕಾಯಿ ಸುಲ್ಕೊಂಡು ತೊಗೊಂಡಾಗಿದೆ. ಇವಾಗ ಈ ರೀತಿ ಸಿಪ್ಪೆ ಕೂಡ ನಾನು ಸಪ್ರೇಟಾಗಿ ಎತ್ತಿಟ್ಕೊಂಡಿನಿ. ಇದರ್ಲಿಂದ ನಾನು ಚಟ್ನಿ ಮಾಡ್ತಿದ್ದೀನಿ, ಹೀಗಾಗಿ ಸೈಡಿಗೆ ಎತ್ತಿಟ್ಕೊಂಡಿನಿ ನಾನು ಇಲ್ಲಿ. ಇವಾಗ ಈ ಹೀರೇಕಾಯಿ ನಾನು ಉದ್ದುದ್ದಾಗಿ ಕಟ್ ಮಾಡ್ಕೊತಿದ್ದೀನಿ. ಓಕೆ ನೋಡಿ, ಎಲ್ಲನೂ ಸೇರಿಸಿ ಹೀರೇಕಾಯಿ ನಾನು ಒಂದೇ ಸೈಜಿಂದ ಉದ್ದುದ್ದಾಗಿ ಈ ರೀತಿ ಕಟ್ ಮಾಡ್ಕೊಂಡು ತೊಗೊತಿದ್ದೀನಿ. ತುಂಬ ಸರಿಯಾಗಿ ಬರುತ್ತೆ. ಈ ರೀತಿ ನೀವು ಒಂದು ಸ್ವಲ್ಪ ಖಂಡಿತ ಟ್ರೈ ಮಾಡಿ ನೋಡಿ, ಮತ್ತೆ ಮತ್ತೆ ಇದೇ ರೀತಿ ಮಾಡ್ತೀರಾ ನೀವು. ಓಕೆ ನೋಡಿ, ಉದ್ದುದ್ದಾಗಿ ಈ ರೀತಿ ಕಟ್ ಮಾಡ್ಕೊಂಡು ನಾನು ಇವಾಗ ಇವಾಗ ಇದನ್ನು ನಾನು ಮತ್ತೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಕ್ಲೀನಾಗಿ ತೊಳ್ಕೊಂಡು ತೊಗೊತಿದ್ದೀನಿ. ಮೊದಲು ಕೂಡ ನಾನು ಒಂದು ಸ್ವಲ್ಪ ತೊಳ್ಕೊಂಡು ತೊಗೊಂಡಿದ್ದ, ಇವಾಗ ಮತ್ತೆ ಈ ರೀತಿ ಒಂದು ಸ್ವಲ್ಪ ಕಟ್ ಮಾಡ್ಕೊಂಡಾದಮೇಲೆ ಅದನ್ನು ಕ್ಲೀನಾಗಿ ಒಂದು ಸ್ವಲ್ಪ ತೊಳ್ಕೊಂಡು ತೊಗೊತಿದ್ದೀನಿ. ನೋಡಿ, ನಾವೇನು ನುಗ್ಗೆಕಾಯಿ ಕಟ್ ಮಾಡ್ಕೊತೇವಲ್ಲ ಅದೇ ಸೈಜಿಂದಿದೆ ಇದು. ಓಕೆ ನೋಡಿ, ಕ್ಲೀನಾಗಿ ಒಂದು ಸ್ವಲ್ಪ ತೊಳ್ಕೊಂಡು ತೊಗೊಂಡಾಗಿದೆ. ಇವಾಗ ಇದು ಸಣ್ಣದಿದೆ ಅಲ್ವಾ, ಹೀಗಾಗಿ ನಾನಿಲ್ಲಿ ಒಂದು ಇದರ ಒಂದು ಪೀಸ್ ತೊಗೊಂಡು ಈ ರೀತಿ ನಾಲ್ಕು ಭಾಗ ಮಾಡ್ಕೊತಿದ್ದೀನಿ. ನೀವು ಸ್ವಲ್ಪ ದೊಡ್ಡ ಸೈಜಿಂದ ಇತ್ತಂದರೆ ನೀವು ಇಲ್ಲಿ ಆರು ಭಾಗನ ಮಾಡ್ಕೋಬೇಕಾಗುತ್ತೆ. ಇದು ಎಳೆಯಾಗಿದೆ, ಸಣ್ಣ ಇದೆ, ದಪ್ಪ ಇಲ್ಲ ಇದು, ಹೀಗಾಗಿ ನಾನಿಲ್ಲಿ ನಾಲ್ಕೇ ಭಾಗ ಮಾಡ್ಕೊತಿದ್ದೀನಿ. ಓಕೆ ನೋಡಿ, ಇಲ್ಲಿ Maharashtra ದಲ್ಲಿ ಮಾಡುವಂತಹ ರೆಸಿಪಿ ಇದು. ಸೊ ಆಲ್ಮೋಸ್ಟ್ ಎಲ್ಲ ಜನರು ಹೀಗೆ ಮಾಡ್ತಾರೆ ಈ ರೆಸಿಪಿ. ಮತ್ತು ಇದರಲ್ಲಿಂದ ಗ್ರೇವಿ ಸಬ್ಜಿ ಕೂಡ ತುಂಬ ಸರಿಯಾಗಿ ಬರುತ್ತೆ. ನಿಮಗೆ ಗ್ರೇವಿ ಸಬ್ಜಿ ಬೇಕಂದರೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಓಕೆ ನೋಡಿ, ಎಲ್ಲ ಹೀರಿಕೆ ನಾನು ಇದೇ ರೀತಿ ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಮಿಕ್ಸಿ ತೊಗೊಂಡಿದ್ದೀನಿ ಕಟ್ ಮಾಡ್ಕೊಂಡಾದಮೇಲೆ. ಇವಾಗ ಇಲ್ಲಿ ಸ್ವಲ್ಪನೇ ಹಸಿ ಶುಂಠಿ ಮತ್ತು ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿ ಮೆಣಸಿನ್ಕಾಯಿ ಹಾಕ್ಕೊತಿದ್ದೀನಿ, ಮತ್ತು ಒಂದು ಸ್ವಲ್ಪನೇ ಬೆಳ್ಳುಳ್ಳಿ ಹಾಕ್ಕೊತಿದ್ದೀನಿ. ಇವಾಗ ನಾವು ಕಲಿಯಲ್ಲಿ ಯಾವ ರೀತಿ ಕೊಟ್ಕೊತೇವಲ್ಲ ಅದೇ ರೀತಿ ನಾನು ಮಿಕ್ಸಿಯಲ್ಲಿ ಇದನ್ನು ತರಿತರಿಯಾಗಿ ರುಬ್ಕೊಂಡು ತೊಗೊತಿದ್ದೀನಿ. ನೋಡಿ, ತರಿತರಿಯಾಗಿ ರುಬ್ಕೊಂಡು ತೊಗೊಂಡಾಗಿದೆ. ಇವಾಗ ನಾನಿಲ್ಲಿ ಕಡಾಯಿ ಇಟ್ಕೊಂಡಿನಿ. ಕಡಾಯಿನಲ್ಲಿ ಒಂದು ಸ್ವಲ್ಪನೇ ಎಣ್ಣೆ ಹಾಕ್ಕೊತಿದ್ದೀನಿ. ಎಣ್ಣೆ ಗರಂ ಆದಮೇಲೆ ಒಂದು ಸ್ವಲ್ಪ ಸಾಸಿವೆ ಮತ್ತು ಒಂದು ಸ್ವಲ್ಪನೇ ಜೀರಿಗೆ ಹಾಕ್ಕೊತಿದ್ದೀನಿ, ಮತ್ತು ಒಂದು ಸ್ವಲ್ಪನೇ ಹಿಂಗು ಕೂಡ ಹಾಕ್ಕೊತಿದ್ದೀನಿ. ಹಿಂಗಿತ್ತಂದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಜೀರಿಗೆ ಸಾಸಿವೆ ಹಾಕೋಬೋದು ನೀವಿಲ್ಲಿ. ಇವಾಗ ಸಾಸಿವೆ ಚಟಪಟ ಅನ್ಬೇಕು, ಅಲ್ಲಿ ತನಕ ವೇಟ್ ಮಾಡಿ. ನೋಡಿ, ಸಾಸಿವೆ ಸಿಡಿತಾ ಇದೆ. ಇವಾಗ ಇದರೆಲ್ಲಾನು ಇವಾಗ ನಾವು ರುಬ್ಬಿದವಲ್ಲ ಈ ಮಸಾಲಾನ ಹಾಕ್ಕೊತಿದ್ದೀನಿ. ಹಸಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿ ಹಾಕೊಂಡು ರುಬ್ಕೊಂಡು ಇಟ್ಕೊಂಡಿದ್ದವಲ್ಲ ಅದನ್ನು ಹಾಕ್ಕೊತಿದ್ದೀನಿ. ನೀವು ಇಲ್ಲಿ ಖಾರಕ್ಕೆ ಎಷ್ಟು ಬೇಕಷ್ಟು ಅಡ್ಜಸ್ಟ್ ಮಾಡ್ಕೋಬೋದು, ಅಂದರೆ ಹಾಕೋಬೋದು.
ಓಕೆ, ಇವಾಗ ಹಸಿ ವಾಸನೆ ಹೋಗೋ ತನಕ ಇದನ್ನು ನಾನು ಹುರ್ಕೊತಿದ್ದೀನಿ. ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಎರಡು ಸೇರಿಸಿ ಅದ್ರ ಜೊತೆಗೆ ಒಂದು ಸ್ವಲ್ಪನೇ ಕರಿಬೇವು ಸೊಪ್ಪು ಕೂಡ ನಾನು ಹಾಕ್ಕೊತಿದ್ದೀನಿ. ಈ ರೀತಿ ಮುರಿದೇ ಹಾಕ್ಕೊಳ್ಳಿ, ಅದನ್ನು ತಿನ್ನೋಕೆ ತಿಂತಾರೆ. ಹಾಗೆ ಹಾಕಿದರೆ ಏನಾಗುತ್ತೆ, ಸೈಡಿಗೆ ಎತ್ತಿಡ್ತಾರೆ ಮಕ್ಕಳು. ಹೀಗಾಗಿ ನಾನು ಈ ರೀತಿ ಮುರಿದು ಹಾಕಿದ್ದೀನಿ. ಓಕೆ ನೋಡಿ, ಇವಾಗ ಎಲ್ಲ ಸೇರಿಸಿ ಹುರ್ಕೊಂಡಾದ್ಮೇಲೆ ಇವಾಗ ನಾನು ಇದರಲ್ಲಿ ಹೀರೇಕಾಯಿ ಹಾಕ್ಕೊತಿದ್ದೀನಿ. ಇವಾಗ ಸ್ವಲ್ಪನೇ ಅರಿಶಿಣ ಹಾಕ್ಕೊತಿದ್ದೀನಿ ಮತ್ತು ಒಂದು ಸ್ವಲ್ಪನೇ ರೆಡ್ ಖಾರದ ಪುಡಿ ಹಾಕ್ಕೊತಿದ್ದೀನಿ. ಇದಕ್ಕೆ ರೆಡ್ ಖಾರದ ಪುಡಿ ಕಮ್ಮಿನೇ ಇರಲಿ, ಖಾರ ಬೇಕಿದ್ದರೆ ನೀವಿಲ್ಲಿ ಮೆಣಸಿನ್ಕಾಯಿ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ. ಇವಾಗ ಎಲ್ಲ ಸೇರಿಸಿ ಒಂದು ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೊತಿದ್ದೀನಿ. ಇದಕ್ಕೆ ಉಪ್ಪು ಇನ್ನೂ ಹಾಕಿಲ್ಲ, ನಾನು ಸೇರಿಸ್ತೀನಿ ಇವಾಗ. ನೋಡಿ, ಇವಾಗ ಎಲ್ಲ ಸೇರಿಸಿ ನಾನು ಹಾಗೆಯೇ ಒಂದು ನಿಮಿಷ ಆಗೋ ತನಕ ಇದನ್ನು ಹುರ್ಕೊತಿದ್ದೀನಿ ಎಣ್ಣೆಯಲ್ಲಿ. ತುಂಬ ಅಂದರೆ ತುಂಬಾ ಸುಲಭವಾಗಿ ಮಾಡ್ಕೋಬೋದು ಮತ್ತು ತುಂಬ ರುಚಿಯಾಗಿ ಬರುತ್ತೆ. ಇದು ಮಹಾರಾಷ್ಟ್ರ ಶೈಲಿಯಲ್ಲಿ ಮಾಡುವಂತಹ ರೆಸಿಪಿ. ಓಕೆ, ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ಉಪ್ಪು ಹಾಕ್ಕೊಂಡು ಮತ್ತೆ ಇದನ್ನು ಒಂದು ನಿಮಿಷ ಆಗೋ ತನಕ ಹಾಗೆಯೇ ಎಣ್ಣೆಯಲ್ಲಿ ಹುರ್ಕೊತಿದ್ದೀನಿ. ಓಕೆ, ಎಲ್ಲ ಸೇರಿಸಿ ಹುರ್ಕೊಂಡಾಗಿದೆ. ಇವಾಗ ಒಂದು ಸ್ವಲ್ಪ ನೀರು ಹಾಕ್ತಿದ್ದೀನಿ ನಾನಿಲ್ಲಿ, ಜಾಸ್ತಿ ಹಾಕಬಾರ್ದು ನೀರು, ಅಂದರೆ ಕೆಳಗಡೆ ಹೊತ್ತಬಾರ್ದು ಅಂತೇಳಿ ನಾನು ಈ ರೀತಿ ಕೈಲಿಂದ ಚಿಮ್ಕಿಸ್ತಿದ್ದೀನಿ ನೀರು. ಚಿಮ್ಕಿಸಿ ಇದನ್ನು ಒಂದು ಎರಡು ನಿಮಿಷ ಹಾಗೆ ಹುರ್ಕೊತಿದ್ದೀನಿ. ಹುರ್ಕೊಂಡಾದ್ಮೇಲೆ ಇದಕ್ಕೆ ಒಂದು ಐದು ನಿಮಿಷ ಆಗೋ ತನಕ ಸ್ಲೋ ಗ್ಯಾಸ್ನಲ್ಲಿ ಮುಚ್ಚಿಡ್ತಿದ್ದೀನಿ. ನೋಡಿ, ಇವಾಗ ನಾಲ್ಕರಿಂದ ಐದು ನಿಮಿಷ ಆಗಿದೆ. ಇವಾಗ ಬೆಂದಿದೆ ಇದು, ಯಾಕಂದರೆ ಹೀರೆಕಾಯಿ ತುಂಬ ಎಳೆಯಾಗಿತ್ತು, ಹೀಗಾಗಿ ಜಲ್ದಿ ಬೆಂದಿದೆ ಇದು. ಇವಾಗ ಇದರಲ್ಲಿ ನಾನು ಒಂದು ಎರಡರಿಂದ ಮೂರು ಚಮಚ ಆಗುವಷ್ಟು ಶೇಂಗಾ ಪೌಡರ್ ಹಾಕ್ಕೊತಿದ್ದೀನಿ. ಅಂದರೆ ಶೇಂಗಾ ಬೀಜ ಪೌಡರ್ ಅದ. ಮತ್ತು ಅದ್ರ ಜೊತೆಗೆ ಒಂದು ಎರಡರಿಂದ ಮೂರು ಚಮಚ ಆಗುವಷ್ಟು ಕೊಬ್ಬರಿ ಪೌಡರ್ ಹಾಕ್ಕೊತಿದ್ದೀನಿ. ಒಣ ಕೊಬ್ಬರಿನೇ ನಾನು ಮಿಕ್ಸಿಯಲ್ಲಿ ಪೌಡ್ರ್ ಮಾಡಿ ಇಟ್ಕೊಂಡಿನಿ, ಅದನ್ನು ಹಾಕ್ಕೊತಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊತಿದ್ದೀನಿ. ವಾವ್, ನೋಡಿ ತುಂಬಾ ರುಚಿಯಾಗಿ ಬಂದಿದೆ. ಸೊ ನನಗಂತೂ ಬಾಯಲ್ಲಿ ನೀರು ಬರುತ್ತಿದೆ, ಅಷ್ಟೊಂದು ರುಚಿ ಬರುತ್ತೆ ಇದು. ಇವಾಗ ಇವೆರಡು ಪೌಡ್ರ್ ಹಾಕಿದ ಮೇಲೆ ಮತ್ತೆ ಒಂದರಿಂದ ಎರಡು ನಿಮಿಷ ಆಗೋ ತನಕ ನಾನು ಸ್ಲೋ ಗ್ಯಾಸ್ನಲ್ಲಿ ಮುಚ್ಚಿಡ್ತಿದ್ದೀನಿ. ನೋಡಿ, ಇವೆರಡು ಪೌಡ್ರ್ ಹಾಕಿದ ಮೇಲೆ ಒಂದು ಎರಡು ನಿಮಿಷ ಆಗೋ ತನಕ ಸ್ಲೋ ಗ್ಯಾಸ್ನಲ್ಲಿ ಮುಚ್ಚಿಟ್ಟಿದ್ದ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಿದ್ದೀನಿ ಇವಾಗ. ವಾವ್, ನೋಡಿ ಸೂಪರಾಗಿ ಬಂದಿದೆ ನಮ್ಮ ರೆಸಿಪಿ. ಓಕೆ, ನಮ್ಮ ಹೀರೆಕಾಯಿ ಸಬ್ಜಿ ತಯಾರಾಗಿದೆ. ಇದನ್ನು ನೀವು ಚಪಾತಿ ಮತ್ತು ರೊಟ್ಟಿಗೆ ಮತ್ತು ಅನ್ನಕ್ಕೆ ಸೈಡ್ ಡಿಶ್ ಆಗಿ ಇದನ್ನು ನೀವು ಹಾಕ್ಕೊಂಡು ತಿನ್ಬೋದು. Okay, thank you so much ಎಲ್ರಿಗೂ. ಮತ್ತು ಈ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಮತ್ತೊಮ್ಮೆ thank you so much ಎಲ್ರಿಗೂ.